ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ತಾಂಡವ್-ಶ್ರೇಷ್ಠ ಪೊಲೀಸರ ಅತಿಥಿ ಆಗ್ತಿದ್ದಾರೆ. ಮಾಡಿದನು ಮಹಾರಾಯ. ಫೈನಲಿ ಕರ್ಮ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮಳೆಯಲ್ಲಿ ನಡ್ಕೊಂಡು ಬಂದಿದ್ದೆ. ಒಂದು ದೇವ್ರ ಸ್ಥಾನದ ಹತ್ರ ನವಗ್ರಹ ಇರ್ತಕ್ಕಂಥ ಕಲ್ಲಿನ ಮರದ ಮುಂದೆ ಕುತ್ಕೊಂಡು ಹಾಗೆ ಮಲ್ಕೊಂಡ್ಬಿಟ್ಟಿದ್ದಾರೆ. ಎದ್ದೇಳುವಷ್ಟರಲ್ಲಿ ಬೆಳಗ್ಗೆ ಆಗಿದೆ. ಕಣ್ಬಿಡ್ತಿದ್ದಾಗೆ ಅಯ್ಯೋ ಗುಡ್ಡಣ್ಣಂಗೆ ಬಾಕ್ಸ್ ಕಟ್ಟಬೇಕು, ಅತ್ತೆ ಮಾವಂಗೆ ಕಾಫಿ ಕೊಡಬೇಕು, ಹಾಗೆ ಹೀಗೆ ಅಂತ ಎಚ್ಚರ ಆಗಿಬಿಡ್ತಾರೆ. ಅಯ್ಯೋ, ನಾನು ಮನೇಲೇ ಇಲ್ವಲ್ಲ, ನಾನು ಇರೋದೇ ಬೇರೆ ಕಡೆ. ಹೌದು, ಮುಂದೆ ನಾನು ಇದನ್ನೆಲ್ಲ ಮಾಡೋಕ್ಕಾಗುತ್ತೋ ಇಲ್ವೋ? ನನ್ನ ಗಂಡಂಗೋಸ್ಕರ ನನಗೇನೆಲ್ಲ ಮಾಡಿದೆ. ನನ್ನ ಗಂಡ ಕೆಲ್ಸಕ್ಕೆ ಹೋಗ್ಬೇಕಿದ್ರೆ ಅವ್ರಿಗೆ ಟಿಫನ್ ಕೊಡ್ತಿದ್ದೆ. ಆದರೆ ಎಲ್ಲರೂ ಹೇಳ್ತಾರೆ, ಗಂಡನ ಮನೆಯಲ್ಲಿ ಎಲ್ರಿಗೂ ಅರ್ಥ ಆಗೋ ಹಾಗೆ ಜೊತೆಗೆ ಎಲ್ಲರೂ ಅನುಸರಿಸ್ಕೊಂಡು ಎಲ್ಲರೂ ಚೆನ್ನಾಗಿ ನೋಡಿಕೊಂಡ್ರೆ ನಮ್ಮ ಸಂಸಾರ ಚೆನ್ನಾಗಿರತ್ತೆ ಅಂತ. ಆದರೆ ನನ್ನ ಸಂಸಾರ ಏನಾಯಿತು? ನನ್ನ ಅತ್ತೆ ಮಾವ, ನನ್ನ ಮಕ್ಕಳು ಮುಂದೆ ಏನು ಕತೆ? ನನ್ನ ಗಂಡಂಗೆ ನಾನು ಇಷ್ಟನೇ ಇಲ್ಲ. ನನ್ನ ಗಂಡಂಗೆ ಬೇಕಾಗಿರುವುದೇ ಬೇರೆ. ನನ್ನ ಗಂಡಂಗೆ ಅಷ್ಟು ಇಷ್ಟ ಬೇಕು. ಏನು ಮಾಡಲಿ, ನನ್ನ ಬದುಕು ಯಾವ ಸ್ಥಿತಿಗೆ ಬಂದು ನಿಂತಿದೆ ಅಂತ ಕಣ್ಣೀರು ಹಾಕ್ತಿದ್ರೆ, ಇತ್ತ ಕಡೆ ತಾಂಡವ್-ಶ್ರೇಷ್ಠ ಇಬ್ಬರು ಕೂಡ ಮತ್ತೇರಿದ್ದೆ ಈ ಕಡೆ ರಾತ್ರಿ ಪೂರಾ ಸ್ವಿಮ್ಮಿಂಗ್ ಪೂಲ್ ಹತ್ರನೇ ಡೇಟಿಂಗ್ ಮಾಡ್ತಾನೆ ಮಲ್ಕೊಂಡ್ಬಿಟ್ಟಿದ್ದಾರೆ. ಬೆಳಗ್ಗೆ ಆಗಿ ಎಚ್ಚರ ಆಗೋಷ್ಟರಲ್ಲಿ ಆಲ್ರೆಡಿ ಬೆಳಗ್ಗೆ ಆಗಿಬಿಟ್ಟಿದೆ. ತಾಂಡವ್ ಕಂಡುಬಿಡ್ತಿದ್ದಾಗೆ ರೆಸ್ಟೋರೆಂಟ್ ಓನರ್ಸ್, ಆನ ಎಲ್ಲರೂ ಕೂಡ ಬಂದಷ್ಟು ಸರ್ವೆಂಟ್ಸ್ ಎಲ್ಲರೂ ಕೂಡ ಬಂದಿದ್ದಾರೆ. ಏನು ಸರ್, ಬೆಳಗ್ಗೆ ಬಂದಿದ್ದೀರಾ ರಿವ್ಯೂಗ? 5 ಸ್ಟಾರ್ ರಿವ್ಯೂ ಕೊಡ್ತೇವೆ, ಎಲ್ಲದೂ ಕೂಡ ಚೆನ್ನಾಗಿತ್ತು. ಹೋ, ರಿವ್ಯೂ ಕೊಡಬೇಕಾ? ಇರಿ ಒಂದು ನಿಮಿಷ ಅಂತ ಹೇಳಿ ಶ್ರೇಷ್ಠನ ಎದ್ದೇಳ್ಸೋಕ್ಕೆ ಮುಂದಾಗ್ತಿದ್ದಾರೆ ತಾಂಡವ್. ಶ್ರೇಷ್ಠ ಎದ್ದೇಳು, ರಿವ್ಯೂ ಬೇಕಂತ ಎದ್ದೇಳು ಎದ್ದೇಳು ಅಂತ ಎಬ್ಬಿಸ್ತಾರೆ. ಶ್ರೇಷ್ಠ ಕಣ್ಬಿಡ್ತಿದ್ದಾಗೆ ಏನದು ಬೆಳಗ್ಗೆ ಯಾಕೆ ಬಂದಿದ್ದೀರಾ, ರಿವ್ಯೂನ ಆಮೇಲೆ ಕೊಡ್ತೀನಿ ಹೋಗಿ ಅಂತ ಹೇಳಿ ಆ ಒಂದು ಅಟ್ಮಾಸ್ಫಿಯರ್ನ ಎಂಜಾಯ್ ಮಾಡ್ತಿದ್ದಾಳೆ. ಬಟ್ ಯಾರೂ ಕೂಡ ಹೋಗ್ತಾ ಇಲ್ಲ, ಏನೂ ಕೂಡ ಮಾತಾಡ್ತಿಲ್ಲ. ತಕ್ಷಣ ಶ್ರೇಷ್ಠ ಬಂದಿದ್ದೆ, ಏನಿದು ರಿವ್ಯೂನ 5 ಸ್ಟಾರ್ ಸಖತ್ತಾಗಿತ್ತು, ಎಲ್ಲ ಕೂಡ ಚೆನ್ನಾಗಿತ್ತು, ಬಟ್ ಒಂದನ್ಬಿಟ್ಟು ಇವಳು ಏನು ನನಗೆ ರೆಸ್ಪೆಕ್ಟೇ ಕೊಡಲ್ಲ ಗೊತ್ತಾ ಇವಳು ಅಂತ ಹೇಳಿ ಸಾನ ಬಗ್ಗೆ ಕಂಪ್ಲೇಂಟ್ ಮಾಡ್ತಾರೆ. ನಿನಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಲ್ವಾ? ಹೌದು, ಇದು ತನಕ ನಿಂಗೆ ಏನು ರೆಸ್ಪೆಕ್ಟ್ ಕೊಟ್ಟಿಲ್ವೋ ಅದನ್ನು ನಿಜವಾಗ್ಲೂ ನಾನು ಕೊಟ್ಟಿಲ್ಲ, ಇವಾಗ ಕೊಡ್ತೀನಿ ನಿನಗೆ ಅಂದಾಗ ನೋಡಿ ಯಾವ ರೀತಿ ಡಿಸ್ರೆಸ್ಪೆಕ್ಟ್ ಆಗಿ ಮಾತಾಡ್ತಿದ್ದಾಳೆ, ನಿಮ್ಮ ಹುಡುಗಿಗೆ ಸ್ವಲ್ಪ ಬುದ್ಧಿ ಹೇಳಿ ಅಂತ ಹೇಳ್ತಿದ್ರೆ ಶ್ರೇಷ್ಠ ಏನು ಬುದ್ಧಿ ಹೇಳಬೇಕು, ನಿನ್ನಂಥ ಹುಡುಗಿ ರೆಸ್ಪೆಕ್ಟ್ ಬೇರೆ ಕೇಳ ಅಂತ ಹೇಳ್ತಿದ್ದಾಗೆ ಮಾನ ಮರ್ಯಾದೆ ಇಲ್ದಿರೋಳು ನೀನು ಅಂತ ಸಾನ ಶ್ರೇಷ್ಠಗೆ ಹೇಳ್ತಿದ್ದಾಗೆ ಶ್ರೇಷ್ಠ ರೆಬಲ್ ಆಗಿಬಿಡ್ತಾಳೆ. ತಕ್ಷಣ ಹೊಡಿಯೋಕೆ ಬಾರ್ಸೋಕೆ ಮುಂದಾದರೆ ಆ ಹುಡುಗಿ ಕೈ ಹಿಡ್ಕೊಂಡಿದ್ದೆ ಆಕೆ ಕೂಡ ರೆಬಲ್ ಆಗಿಬಿಡ್ತಾಳೆ. ತದನಂತರ ಈ ಕಡೆ ಭಾಗ್ಯ ರೋಡಲ್ಲಿ ನಡ್ಕೊಂಡು ಬರ್ತಿದ್ದಾರೆ. ತಾಂಡವ್ ಹೇಳಿದ ಮಾತುಗಳು, "Honey, I love you honey, you are my sweetheart. ಭಾಗ್ಯಗೆ divorce ಕೊಟ್ಟು ಅವಳನ್ನು ನನ್ನ ಲೈಫಿಂದ ತೊಲಗ್ತದಾಗೆ ನಿನ್ನ ನನ್ನ ಮದುವೆ ಆಗುತ್ತೆ, ನಿನ್ನ ನಾ ಮನೆ ಕರ್ಕೊಂಡು ಬರ್ತಾನೆ, ಭಾಗ್ಯ ಔಟ್ ಆಗ್ತಾಳೆ" ಅಂತ ಹೇಳಿದ್ದು ಎಲ್ಲವೂ ಕೂಡ ನೆನಪು ಮಾಡ್ಕೊಂಡಿದ್ದೆ. ತುಂಬ ಸಂಕಟ ಅನುಭವಿಸ್ತಿರ್ತಾರೆ. ತದನಂತರ ಅಲ್ಲಿ ಯಾರು ರಂಗೋಲಿ ಬಿಡ್ತಿರ್ತಾರೆ. ಅದನ್ನು ನೋಡಿದ್ದೆ, ಇದೇ ಅಲ್ವಾ ನನ್ನ ಮೊದಲನೇ ಕೆಲಸ ಶುರುವಾಗ್ತಿದ್ದದ್ದು, ಎಲ್ಲ ಚೆನ್ನಾಗಿದ್ದ ದಿನಗಳವು ಅಂತ ಅನ್ಕೋತಿದ್ದಾಗೆ ಅಲ್ಲಿ ಅಲ್ಲಿ ರಂಗೋಲಿ ಬಿಡ್ತಿರೋರಮ್ಮ ಬರ್ತಾರೆ. ಏನು ಮಾಡ್ತಿದ್ಯಾ, ಇದನ್ನೇ ಮಾಡ್ಕೊಂಡು ಕೂತ್ಕೋ, ಬೇರೆ ಕೆಲಸ ಏನೂ ಮಾಡಬೇಡ ಅಂತ ರೇಗ್ತಿರ್ತಾರೆ. ಏನಮ್ಮ, ಇದನ್ನೇ ಅಲ್ವಾ ನೀನು ಕೂಡ ಮಾಡ್ಕೊಂಡು ಬಂದಿದ್ದು, ಅತ್ತೆ ಮಾವ ಗಂಡ ಮಕ್ಕಳು ಇದನ್ನೇ ಅಲ್ವಾ ನಮ್ಮ ಕೆಲಸ, ಇನ್ನೇನಿದೆಯಮ್ಮ ಅಂದಾಗ, ಹೌದು ಹೌದು, ಇದೇ ಕೆಲಸ, ಬೇರೆ ಏನೂ ಕೂಡ ಇಲ್ಲ, ಮೊದಲು ನಿನ್ನ ಗಂಡನ ಮೇಲೆ ಒಂದು ಕಣ್ಣಿಡು ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ, ನೀನು ಇದನ್ನೇ ತಾನೇ ಮಾಡ್ತಾ ಇದ್ದಿದ್ದು, ನಾನು ಅಪ್ಪ ಅಂತ ನೋಡ್ಕೋತಿದ್ದಿದ್ದು, ಇದ್ಯಾಕೆ ಈ ರೀತಿ ಎಲ್ಲ ಅನುಮಾನ ಪಡ್ತಿದ್ಯಾ ಅಂದಾಗ, ಹೌದು ಕಣೆ, ನಿನ್ನ ಗಂಡ ಲೇಟಾಗಿ ಬರ್ತಾನೆ, ತುಂಬ ವಿಷಯಗಳಿದೆ, ನಿನ್ನ ಗಂಡನ ಮೇಲೆ ನಂಗೆ ಡೌಟ್ ಇದೆ, ಹಾಗಾಗಿ ಅವನ ಮೇಲೆ ಒಂದು ಕಣ್ಣಿಡು ಅಂತ ಹೇಳ್ತಾರೆ ಅಮ್ಮ. ಏನಮ್ಮ ಮಾತಾಡ್ತಿದ್ಯಾ, ಆ ರೀತಿಯೆಲ್ಲ ಅನುಮಾನ ಪಟ್ಟರೆ ಬದುಕೋಕ್ಕಾಗತ್ತಾ? ನನ್ನ ಗಂಡ ಏನು ಅಂತ ನನಗೆ ಗೊತ್ತಿದೆ, ನನ್ನ ಗಂಡನ ಮೇಲೆ ನನಗೆ ನಂಬಿಕೆ ಇದೆ ಅಂತ ಹುಡುಗಿ ಹೇಳ್ತಿದ್ದಾಳೆ. ಈ ಮಾತನ್ನು ಕೇಳಿದ್ದೆ ಭಾಗ್ಯ ಹೀಗೆ ಅಲ್ವಾ, ಅಮ್ಮ ಕೂಡ ನನಗೆ ಹೇಳಿದ್ರು ಅವತ್ತು, ಬೇರೆ ಹೆಣ್ಣನ್ನು ಇಟ್ಕೊಂಡಿರೋ ಇವನು ಯಾವ ಸೀಮೆ ಗಂಡ, ಇವನಂತೂ ಸಾಚಾನೇ ಅಲ್ಲ, ಇವನು ಸರಿನೇ ಇಲ್ಲ, ಇವನ ವ್ಯಕ್ತಿತ್ವ ಸರಿ ಇಲ್ಲ, ಇನ್ನು ಇನ್ನೊಂದು ಹುಡುಗಿ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ, ನಾನು ಮಾತಾಡ್ತಿರೋದು ನಿಜ ಅಂತ ಹೇಳಿ ಸುನಂದವರು ಕುಸುಮಾಗೆ ಹೇಳಿದ ಮಾತುಗಳು ಎಲ್ಲವನ್ನ ಕೂಡ ಭಾಗ್ಯ ನೆನಪು ಮಾಡ್ಕೋತಾರೆ. ಅಮ್ಮ ಕೂಡ ಹೀಗೆ ಹೇಳಿದ್ಲು, ನಾನು ಕೂಡ ಹೀಗೆ ಮಾತಾಡಿದೆ ಅಂತ ಅಂದ್ಕೊಂಡು ಬಂದಿದ್ದೆ, ನೀವು ಹೇಳಿದ್ದು ನಿಜಾನೇ, ಬದುಕಲ್ಲಿ ಅನುಮಾನ ಇರಬಾರ್ದು, ಹಾಗೆ ಅನುಮಾನನೇ ನಮ್ಮ ದಡ್ತನ ಆಗಬಾರ್ದು ಅಲ್ವಾ ಅಂತ ಹುಡುಗಿಗೆ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ಅಮ್ಮನ ಮಾತು ಕೂಡ ಕೇಳಿ, ಯಾಕಂದರೆ ಕೆಲವೊಮ್ಮೆ ನಮ್ಮ ಒಂದು ಬುದ್ಧಿನೂ ಮೀರಿ ಕೆಲವೊಂದು ಘಟನೆಗಳು ನಡ್ದೋಗುತ್ತೆ ಅಂತ ಹೇಳ್ತಿದ್ದಾರೆ. ನೀವು ಯಾರು ಅಂದಾಗ ಇದೇ ರೀತಿ ನಾನು ಕೂಡ ಅಂದ್ಕೊಂಡೆ, ನನ್ನ ಗಂಡನ ಮೇಲೆ ಅನುಮಾನ ಪಡಬಾರ್ದು, ಸಂಸಾರ ಹಾಳಾಗುತ್ತೆ ಅಂತ. ಆದರೆ ಇವತ್ತು ಏನಾಯಿತು ಗೊತ್ತಾ, ನನ್ನ ಗಂಡ ಸಾಚಾನೇ ಅಲ್ಲ, ನನ್ನ ಬದುಕೆ ಬೀದಿಗೆ ಬಿದ್ದುಬಿಡ್ತು ಅಂತ ಹೇಳಿ ಭಾಗ್ಯ ಹುಡುಗಿಗೆ ಎಚ್ಚೆತ್ಕೊಳ್ಳಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಿದ್ದಾರೆ. ನಂತರ ಇತ್ತ ಕಡೆ ಸಾನ, ನಿಯತ್ತಾಗಿಲ್ದಿರೋ ನಿನಗೆ ಇಷ್ಟು ಅಹಂಕಾರ ಇರಬೇಕಿದ್ರೆ ನಿಯತ್ತಾಗಿರೋ ನನಗೆಷ್ಟು ಅಹಂಕಾರ ಇರಬೇಕು ಅಂತ ಹೇಳಿ ಹೇಳ್ತದ್ದಾಗ ಈ ಕಡೆ ತಾಂಡವ್ ರೇಗ್ ಬಿಡ್ತಾರೆ. ಏನಿದು, ಕಸ್ಟಮರ್ is the king, ಯಾರ ಹತ್ರ ಈ ರೀತಿ ಬಿಹೇವ್ ಮಾಡ್ತಿದ್ರ ಅಂತ ಗೊತ್ತಿದೆಯಾ ನಿಮಗೆ? ಮ್ಯಾನೇಜರ್ ಏನು ಸುಮ್ಮನೆ ನೋಡ್ಕೊಂಡು ನಿಂತಿದ್ರ, ಹೇಳಿ ಅವ್ರಿಗೆ ಅಂತ ತಾಂಡವ್ ರೇಗ್ತಿದ್ದಾರೆ. ನಂತರ ಈ ಕಡೆ ಮ್ಯಾನೇಜರ್ ಅವರಾಗಿರೋದಕ್ಕೆ ಸುಮ್ಮನೆ ಇಷ್ಟು ಮಾತಾಡ್ತಿದ್ದಾರೆ, ನಾನಾಗಿದ್ದಿದ್ರೆ ಏನು ಮಾಡ್ತಿದ್ದೆ ಗೊತ್ತಾ ಅಂತದ್ದಾಗೆ ಏನ್ರಿ ಮಾತಾಡ್ತಿದ್ರ ಅಂದಾಗ, ಹೌದು ಕಪಲ್ಸ್ ಅಂತ ಅಂದ್ಕೊಂಡು ಈ ರೀತಿ ಸುಳ್ಳು ಹೇಳಿ ಬಂದಿದ್ರಲ್ಲ, ಕಪಲ್ಸ್ಗೋಸ್ಕರ ಮಾಡಿದ್ದ ಈವೆಂಟ್ ಇದು, ಅವ್ರು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಲಿ ಅಂತ, ಆದರೆ ನೀವು ಈ ರೀತಿ ಸುಳ್ಳು ಹೇಳ್ಕೊಂಡು ಬಂದಿದ್ದೀರಲ್ಲ, ನಾಚಿಕೆ ಆಗಲ್ವಾ ಅಂತಿದ್ದಾರೆ. ಸರ್ ನಂಗೆ ಮೊದಲೇ ಅನುಮಾನ ಆಯಿತು, ಈ ಅಂಕಲ್ ಈ ಆಂಟಿನ ಓಡಿಸ್ಕೊಂಡು ಬಂದಿದ್ದಾರೆ ಅಂತ. ನಾನು ಬಂದಿದ್ದೆ ನಾನೇ ಕೇಳಿದೆ, ನಿಜವಾಗ್ಲೂ ನೀವಿಬ್ಬರು ಮದುವೆ ಆಗಿದ್ದೀರಾ ಅಂತ ಅಂತ ಸಾನ ಕೂಡ ಕೇಳ್ತಾರೆ. ಏನು ನಿಮ್ಮದು ಕಿತ್ತೋದು ರೆಸಾರ್ಟು, ಕಿತ್ತೋದು ಈವೆಂಟು, ಏನು ಭಾರಿ, ಇದೊಂದು ಕಿತ್ತೋದು ಅರೇಂಜ್ಮೆಂಟು, ಆ ಒಂದು ಡಬ್ಬಾ ಟಿಕೆಟ್ಸು, ಇದಕ್ಕೆ ಇಷ್ಟೊಂದೆಲ್ಲ ಬಿಲ್ಡಪ್ ಅಂತ ತಾಂಡವ್ ಹೇಳ್ತಿದ್ರೆ ಏನು ಮಾಡ್ಕೋತೀರಾ ನೀವೀಗ? ಹೌದ್ರಿ, ನಾವು ಮದುವೆನೇ ಆಗಿಲ್ಲ, ಬಂದಿದ್ದು ನಿಜ ಅಂತ ಹೇಳ್ತಾರೆ.
ಏನು ಮಾಡ್ತೀನ ತೋರಿಸ್ತೀನಿ ನನ್ಗೇನು ಮಾಡ್ತೀನಿ ಅಂತ ಅಂತ ಹೇಳಿ ಬೌನ್ಸರ್ಸ್ನ ಕಡ್ದೇ ಬಿಡ್ತಾರೆ ಮ್ಯಾನೇಜರ್. ನೋಡ್ತಿದ್ದಾಗೆ ತಾಂಡವ್ ಶ್ರೇಷ್ಠಗೆ ಭಯ ಶುರುವಾಗಿದೆ. ಈ ಕಡೆ ಭಾಗ್ಯ ಅಂತೂ ಹೌದು ಆಂಟಿ, ನೀವು ಅನುಮಾನ ಪಡೋದು ನಿಜಾನೇ, ಆ ರೀತಿ ಪಟ್ಟಾಗ ಅದನ್ನು ಮುಚ್ಚಿ ಮಾಡಿ ಮರೆ ಮಾಡಬಾರ್ದು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ದೀರಾ ನೀವು ಅಕ್ಕ, ನೀವು ಯಾರು ಅಂತ ನಂಗೆ ಗೊತ್ತಿಲ್ಲ, ಆದರೆ ನನ್ನ ಗಂಡನ ಮೇಲೆ ಈ ರೀತಿ ಎಲ್ಲ ಡೌಟ್ ಪಡಬೇಡಿ ಅಂತ ಹುಡುಗಿ ಹೇಳ್ತಾರೆ. ನೋಡಮ್ಮ, ನಿಜವಾಗ್ಲೂ ಸತ್ಯನೇ, ಡೌಟು ಅನುಮಾನ ಪಡಬಾರ್ದು. ಹಾಗಂತ ಗಂಡ ಮನೆ ಮಕ್ಕಳು ಅಂತ ಅಂದ್ಕೊಂಡು ಅದರಲ್ಲೇ ಮುಳುಗೋಗಿ ನಮ್ಮನ್ನು ನಾವೇ ಒಂದಿನ ಕಳ್ಕೊಂಬಿಡ್ತೀವಿ. ಅದಕ್ಕೋಸ್ಕರ ಹೇಳ್ತಿದ್ದೇನೆ, ಗಂಡ ಎಲ್ಲಿ ಹೋಗ್ತಾನೆ ಏನು ಮಾಡ್ತಾನೆ ಅನ್ನೋದ್ರ ಮೇಲೂ ಕೂಡ ನಿಗಾ ಇಟ್ಟಿರಬೇಕು. ಇಲ್ಲ ಅಂದರೆ ನಮ್ಮ ಬದುಕನ್ನೇ ನಾವು ಕಳ್ಕೊಂಬಿಡ್ತೀವಿ ಅಂತ ಭಾಗ್ಯ ಹೇಳ್ತಿದ್ದಾರೆ. ಈಗ ನಾನು ಏನು ಮಾಡಬೇಕು ಅಕ್ಕ, ಏನು ಹೇಳ್ತಿದ್ರ ನೀವು ಅಂತ ಅವ್ರು ಕೇಳೋದಕ್ಕೆ ಈ ಕಡೆ ಭಾಗ್ಯ, ನೋಡಿ ನನ್ನ ಬದುಕಾಗೆ ನಿಮ್ಮ ಬದುಕು ಆಗಬಾರ್ದು, ಅದಕ್ಕೋಸ್ಕರನೇ ಹೇಳ್ತಿದ್ದೇನೆ, ಎಚ್ಚೆತ್ಕೊಳ್ಳಿ, ಏನಿದೆ ಸತ್ಯ ಅನ್ನೋದನ್ನು ತಿಳ್ಕೊಳ್ಳಿ. ಇಲ್ಲ ಅಂದರೆ ಖಂಡಿತ ಮುಂದೊಂದು ದಿನ ನಾವು ಪಶ್ಚಾತ್ತಾಪ ಪಡ್ತೀವಿ. ಒಮ್ಮೆಲೆ ಎಲ್ಲ ಸತ್ಯಗಳು ಕೂಡ ಗೊತ್ತಾಗೋಗುತ್ತೆ. ಗೊತ್ತಾದಾಗ ಅದನ್ನು ಅರ್ಗಿಸ್ಕೊಳ್ಳೋಕೆ ನಮ್ಮಿಂದ ಆಗೋದಿಲ್ಲ, ಒಪ್ಕೊಳ್ಳೋಕ್ಕೂ ಆಗೋದಿಲ್ಲ. ಹಾಗಂತ ಸತ್ಯ ಸುಳ್ಳಾಗೋದಿಲ್ಲ. ಅವತ್ತು ನಾವು ಮುಂಚೆ ಹಾಗೆ ಮಾಡಬೇಕಿತ್ತು ಹೀಗೆ ಮಾಡಬೇಕಿತ್ತು ಅಂತ ಅಂದ್ಕೊಂಡ್ರೆ ಯಾವುದೂ ಕೂಡ ಸಾಧ್ಯ ಆಗೋದಿಲ್ಲ, ಯಾವುದೂ ಕೂಡ ಪ್ರಯೋಜನವೂ ಇಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಏನೇ ಇದ್ದರೂ ಎಲ್ಲವನ್ನೂ ಕೂಡ ಈಗಲೇ ತಿಳ್ಕೊಳ್ಳಿ. ಆಮೇಲೆ ನಾವು ನಮ್ಮ ಸ್ವಂತಕ್ಕೇ ಕಳ್ಕೊಂಬಿಡ್ತೀವಿ. ನಮ್ಮ ಬದುಕೋದಕ್ಕೆ ನಮ್ಗೆ ಏನೂ ಕೂಡ ನಮ್ಗೆ ಶಕ್ತಿ ಬೇಕಾಗತ್ತೆ, ಆದರೆ ಮೋಸದ ಸುಳಿಲಿ ಆ ಶಕ್ತಿನ ಕಳ್ಕೊಂಬಿಡ್ಬೇಡಿ. ನಾಳೆ ನಾವಾಗೆ ನಾವು ಬದುಕಬೇಕಾಗಿದೆ. ನಾವು ನಿಯತ್ತಿಂದ ನಂಬಿಕೆಯಿಂದ ಎಲ್ಲ ಇಟ್ಟು ಹೇಗೆ ಪ್ರೀತಿ ಮಾಡ್ತೀವೋ ಹಾಗೆ ಆ ಕಡೆಯಿಂದನೂ ನಮಗೆ ನಂಬಿಕೆ ನಿಯತ್ತು ಇರಬೇಕಲ್ವ? ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಈಗಲೇ ಎಚ್ಚೆತ್ಕೊಳ್ಳಿ ಅಂತ ಭಾಗ್ಯ ಹೇಳ್ತಾರೆ. ನಂತರ ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರನ್ನ ಕೂಡ ಮ್ಯಾನೇಜರ್ ಪ್ರಶ್ನೆ ಮಾಡ್ತಿದ್ದಾರೆ. ಹೇಳಿ, ನಿಜವಾಗ್ಲೂ ನೀವು ಮದುವೆ ಆಗಿಲ್ವಾ, ಕಪಲ್ಸ್ ಅಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ರೆ ಯಾರು ಹೇಳಿದ್ದು, ನಮ್ಮ ನಿಜವಾಗ್ಲೂ ಕಪಲ್ಸೇ, ನಮ್ಮಿಬ್ರು ಮದುವೆ ಆಗಿದೆ, ಅವಳೇ ನನ್ನ ಹೆಂಡತಿ ಅಂತ ತಾಂಡವ್ ಹೇಳ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ ಬೌನ್ಸರ್ಸ್ನ ಇಟ್ಟಿದ್ದೆ, ಏನು ಎದುರಿಸ್ತಿದ್ದಾರ ಸರ್ ಅಂದಾಗ ಸತ್ಯ ಹೇಳಿಲ್ಲ ಅಂದರೆ ನಮ್ಮ ಹತ್ರ ಇನ್ನೊಂದು ಅರೇಂಜ್ಮೆಂಟ್ ಇದೆ ಅಂತ ಹೇಳ್ತಾರೆ ಮ್ಯಾನೇಜರ್. ಹೇಳ್ತಿದ್ದೀವಲ್ವ ನಾವಿಬ್ರು ಗಂಡ ಹೆಂಡತಿ ಅಂತ ಹೇಳಿ ಹೋಗೋಕೆ ನೋಡಿದ್ರೆ ಹೌದಾ ತಾಳಿಯಲ್ಲಿ ತೋರಿಸಿ ಅಂತ ಕೇಳೇ ಬಿಡ್ತಾರೆ. ಈ ಕಡೆ ಸಹನಾ ಕೂಡ ಹೌದು ಸರ್, ಇವ್ರು ಮದುವೆ ಆಗಿದ್ದಿದ್ರೆ ಯಾಕೆ ತಾಳಿ ಕೇಳ್ತಿದ್ರು, ತಾಳಿ ತೊಗೊಂಡ್ಬಾ ಅಂತ ಹೇಳಿದ್ರು, ನಾನು ತೊಗೊಂಡು ಬರ್ದಿದ್ದಕ್ಕೆ ಎಷ್ಟೆಲ್ಲ ರೇಗ್ತು ಗೊತ್ತಾ, ಹೆಂಗಸು ಜೊತೆಗೆ ಮದುವೆ ಆಗಿದ್ದೀರಲ್ಲ ಯಾಕೆ ಅಂದದಕ್ಕೆ ಈಗ ಅಫಿಷಿಯಲ್ ಮದುವೆ ಆಗೋದಕ್ಕೆ ಅಂತ ಹೇಳಿದ್ರು ಸರ್ ಅಂತ ಹೇಳ್ತಿದ್ದಾರೆ. ಅದು ಸುಮ್ಮನೆ ಮೆಮೊರೀಸ್ನ ಕ್ರಿಯೇಟ್ ಮಾಡೋದಕ್ಕೆ ಅಷ್ಟೇ ಅಂತ ತಾಂಡವ್ ಹೇಳ್ತಾರೆ. ಈ ಕಡೆ ಶ್ರೇಷ್ಠನ ತಾಳಿ ತೋರಿಸಿ ಅಂದರೆ ತಾಳಿ ತೋರಿಸ್ತಾ ಇಲ್ಲ. ಈ ಕಡೆ ನನಗೆ ಗೊತ್ತಿದೆ ನಿಮ್ಮಿಬ್ರನ್ನ ಹೇಗೆ ಬಾಯ್ ಬಿಡಿಸ್ಬೇಕು ಅಂತ, ಪೊಲೀಸ್ ಅವ್ರನ್ನ ಕರಿತೀವಿ, ಅವರೇ ನಿಮ್ಮಿಬ್ರು ಬಾಯ್ ಬಿಡಿಸ್ತಾರೆ ಅಂತ ಹೇಳ್ತಿದ್ದಾಗೆ ಶ್ರೇಷ್ಠ ತಾಂಡವ್ ಲಾಕ್ ಆಗ್ತಿದ್ದಾರೆ. ಫೈನಲಿ ಶ್ರೇಷ್ಠ ತಾಂಡವ್ಗೆ ಮಾಡಿದ್ದು ಮಹಾರಾಯ, ಕರ್ಮ ರಿಟರ್ನ್ಸ್ ಅಂತ ಹೇಳ್ಬೋದು. ಭಾಗ್ಯಗೆ ಮೋಸ ಮಾಡಿದ ತಾಂಡವ್ ಶ್ರೇಷ್ಠ ಪೊಲೀಸರ ಅತಿಥಿ ಆಗ್ತಿದ್ದಾರೆ. ಭಾಗ್ಯನೇ ಕಂಪ್ಲೇಂಟ್ ಮಾಡಿ ಪೊಲೀಸ್ ಅವ್ರನ್ನ ಕರೆಸಿ ಅರೆಸ್ಟ್ ಮಾಡಿಸ್ಬಹುದಿತ್ತು, ಆದರೆ ಭಾಗ್ಯ ಖಂಡಿತ ಹಾಗೆ ಮಾಡಲಿಲ್ಲ, ಕುಸ್ತು ಹೋಗ್ಬಿಟ್ರು. ಆದರೆ ದೇವರೇ ಈ ಕಡೆ ತಾಂಡವ್ ಶ್ರೇಷ್ಠಗೆ ಬುದ್ಧಿ ಕಲಿಸೋಕೆ ಈ ಕಡೆ ಪೊಲೀಸ್ ಅವರ ಅತಿಥಿ ಆಗೋ ಹಾಗೆ ಮಾಡೋದ್ರ ಮುಖಾಂತರ ಅವರಿಬ್ಬರನ್ನ ಅರೆಸ್ಟ್ ಮಾಡಿಸ್ತಿದ್ದಾರೆ. ಈ ಕಡೆ ತಾಂಡವ್ಗೆ ಮಗದೊಂದು ಮದುವೆ ಆಗಿದೆ ಅನ್ನೋದನ್ನ ಕೂಡ ಮತ್ತೊಂದು ಸರ್ವೆಂಟ್ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ.